ಎಲ್ಲರಿಗೂ ನಮಸ್ಕಾರ. Indian Railway Catering and Tourism ಕಾರ್ಪೊರೇಷನ್ನಿಂದ ನಾವು ಬಂದಿರೋದು. ಆ, ಈ ಕಂಪನಿ ಬಗ್ಗೆ ನೀವು ಕೇಳಿರ್ಬೋದು. ಇದು I ministry of railways ಕೆಳಗೆ ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿ. ಈ ಕಂಪನಿ ತುಂಬ ಪಾಪ್ಯುಲರ್ ಆಗಿರೋದು ಟೂರಿಸ್ಟ್ ಟ್ರೈನ್ಸ್ ಆಪ್ರೇಟ್ ಮಾಡಲಿಕ್ಕೆ. ತುಂಬ ಟೂರಿಸ್ಟ್ ಟ್ರೈನ್ಸ್ ತುಂಬ ವರ್ಷಗಳಿಂದ ನಾವು ಮಾಡ್ತಾ ಇದ್ವಿ. ಆ, ಈ ಈ ಸಾರಿ ಆ, ನೀವು ಕೇಳಿರ್ಬೋದು, ಕರ್ನಾಟಕ ಭಾರತ್ ಗೌರವ್ ಆ, ಕಾಶಿ ಯಾತ್ರಾ, ಕರ್ನಾಟಕ ಭಾರತ್ ಗೌರವ್ ರಾಮೇಶ್ವರಂ ಯಾತ್ರಾ. ಅದು ಬಂದು ಕರ್ನಾಟಕ ಸರ್ಕಾರದ ಯೋಜನೆ ಅದು. ಆ, ಇಲ್ಲಿಂದ ಸಬ್ಸಿಡಿ ತಂದು ಬ- ಕಾಶಿ ರಾಮೇಶ್ವರಂಗೆ ಕಳಿಸ್ತಾರೆ. ಅದೇ ರೀತಿಯಲ್ಲಿ ಉತ್ತರಾಖಂಡ್ government I R C T C ಜೊತೆಗೆ ಟೈಅಪ್ ಮಾಡಿಬಿಟ್ಟು ಒಂದು ಭಾರತ್ ಗೌರವ್ ರೇಕ್ ತಗೊಂಡಿದ್ದಾರೆ. Under the policy of Ministry of Railways, Bharat Gaurav ಪಾಲಿಸಿಯಲ್ಲಿ ಈ ರೇಕ್ ತಗೊಂಡಿದ್ದಾರೆ. ಈ ಈ ರೇಕ್ ಯುಟಿಲೈಸ್ ಮಾಡಿಬಿಟ್ಟು ಕರ ಉತ್ತರಾಖಂಡ್ ಸರ್ಕಾರ ಬೇರೆ ಬೇರೆ ರಾಜ್ಯದಿಂದ ತಮ್ಮ ರಾಜ್ಯ ಬರಲಿಕ್ಕೆ ಟೂರಿಸ್ಟ್ ಟ್ರೈನ್ಸ್ ಆಪರೇಟ್ ಮಾಡ್ತಾರೆ. ಈ tourist train I R C T C ಜೊತೆಗೆ ಟೈಅಪ್ ಮಾಡಿಬಿಟ್ಟು ಓಡಿಸ್ತಾರೆ. ಈ ಸಾರಿ ಆ, ಬೆಂಗಳೂರು ರಾಜ್ಯದಿಂದ ಆ, ಕರ್ನಾಟಕ ರಾಜ್ಯದಿಂದ ಬೆಂಗಳೂರಿಂದ ಇಪ್ಪತ್ತೆರಡನೇ ತಾರೀಕು ಈ ಟೂರ್ ಪ್ಲಾನ್ ಆಗಿದೆ. ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಬೆಂಗಳೂರಿಂದ ಹೊರಟು ಉತ್ತರಾಖಂಡ್, ಈ ತುಂಬಾ ಪಾಪ್ಯುಲರ್ ಪ್ಲೇಸಸ್ ಆಫ್ ಉತ್ತರಾಖಂಡ್, ದೇವಭೂಮಿ ಅಂತಾರೆ ಉತ್ತರಾಖಂಡ್ಗೆ. ಈ ದೇವಭೂಮಿ ಅಂತ ಕಾರಣ, ಈ ಹೆಸರಿಗೆ ಏನ್ ಕಾರಣ ಅಂದ್ರೆ ತುಂಬಾ ದೇವಸ್ಥಾನಗಳು ಅಲ್ಲಿ ಇದೆ. ಚಾರ್ಧಾಮ್ ಇದೆ. ಅದು ಬಿಟ್ಟು ನೈನಿತಾಲಲ್ಲಿ, ಭೀಮ್ತಾಲಲ್ಲಿ, ಜ ಬೈಜನಾಥ್, ಜ- ಜ- ಜಾಗೇಶ್ವರ್ ಅಲ್ಲ, ಈ ಆ, ತುಂಬಾ ಪ್ಲೇಸಸ್ ಅಲ್ಲಿ ಕವರ್ ಮಾಡ್ಲಿಕ್ಕೆ ಅವ್ರು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಅಲ್ಲಿ ಇ- ಇರೋದು ಪ್ರವಾಸ ಡೆವಲಪ್ ಮಾಡ್ಲಿಕ್ಕೆ ಈ ಟೂರ್ ಪ್ಲಾನ್ ಮಾಡಿರೋದು. ಈ ಹತ್ತು ದಿ- ಹ- ಹನ್ನೊಂದು ಹನ್ನೊಂದು ದಿನಗಳ ಪ್ಯಾಕೇಜ್ ಎರಡು ಕ್ಯಾಟಗರಿ ಇದೆ, ಸ್ಟ್ಯಾಂಡರ್ಡ್ ಮತ್ತು comfort, sorry, deluxe. Standard twenty eight thousand twenty rupees, deluxe ಒಂದು thirty five thousand three forty rupees. ಇದು ಎಲ್ಲ ಇನ್ಕ್ಲೂಷನ್ಸ್ ಇರುತ್ತೆ. ಟ್ರೈನ್ ಜರ್ನಿ, ಊಟ, ಆ, ವಸತಿ, ಆಮೇಲೆ ಲೋಕಲ್ ಸೈಟ್ ಸೀಯಿಂಗ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಇರುತ್ತೆ. ಆ, ಈ ಯೋಜನೆ ಕ- ಉತ್ತರಾಖಂಡ್ ಸರ್ಕಾರ ಬೇರೆ ಬೇರೆ ರಾಜ್ಯದಿಂದ ತುಂಬ ದೇಖೋ ಅಪ್ನಾ ದೇಶ್ scheme, Government of India Dekho Apna Desh scheme ಕೆಳಗೆ ಉತ್ತರಾಖಂಡ್ ಗೌರ್ಮೆಂಟ್ ಇನಿಷಿಯೇಟಿವ್ ತಗೊಂಡು ಮಾಡ್ತಾ ಇರೋದು ಉತ್ತರಾಖಂಡ್ ಟೂರಿಸಂ ಡೆವಲಪ್ಮೆಂಟ್ ಬೋರ್ಡ್. ಈ ಸ್ಕೀಮ್ನ ಬೇರೆ ಬೇರೆ ರಾಜ್ಯದಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಬಂದಿರೋದು. ನಿಮ್ಮ ಸಹಾಯಕ ನಾವು ಆ, ಮಾಡಲಿಕ್ಕೆ ಪ್ರೀತಿ ಪಡ್ತಾ ಇದ್ದೀವಿ. ಬೇರೆ ಏನಾದರೂ.